ನೌಕಾಪಡೆಯ ರಹಸ್ಯ ಲೀಕ್, ಮಂತ್ರಿಯ ಬಳಿ ಕಾರ್ಯನಿರ್ವಹಿಸುತ್ತಿದ್ದ ಅನುಚರನೇ ಗೂಢಚಾರ. ದೇಶದ ಭದ್ರತೆಗೆ ತೀವ್ರ ಧಕ್ಕೆ. ನವದೆಹಲಿ, ಜೂನ್ 2. ಭಾರತದ ನೌಕಾಪಡೆಯ ಅಂತರ್ಗತ ರಹಸ್ಯ ದಾಖಲೆಗಳು ಲೀಕ್ ಆದ ಪ್ರಕರಣವು ರಾಷ್ಟ್ರದ ಭದ್ರತೆ ಬಗ್ಗೆ ಗಂಭೀರ ಚರ್ಚೆಗೆ ಕಾರಣವಾಗಿದೆ. ಈ ಪ್ರಕರಣದಲ್ಲಿ ಆಕಸ್ಮಿಕ ಟ್ವಿಸ್ಟ್ ಏನೆಂದರೆ, ಸಂರಕ್ಷಣಾ ಸಚಿವರ ಕಚೇರಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಅನುಚರನೊಬ್ಬನನ್ನು ಗೂಢಚಾರಿಕೆ ಆರೋಪದ ಮೇಲೆ ಬಂಧಿಸಲಾಗಿದೆ. ಸಿಐಎ, ಎನ್ಐಎ ಹಾಗೂ ನೌಕಾಪಡೆಯ ಕೌಂಟರ್ ಇಂಟೆಲಿಜೆನ್ಸ್ ವಿಭಾಗದಿಂದ ನಿಗದಿತ ನಿಗಾ ಬಳಿಕ ಈತನ ಮೇಲೆ ದಾಖಲೆಗಳನ್ನು ಕಳವಳಿಸಿದ ಆರೋಪ ಹೊರಿಸಲಾಗಿದ್ದು, ಕೆಲವು ಪ್ರಮುಖ ರಹಸ್ಯ ದಾಖಲೆಗಳು ವಿದೇಶಿ ಏಜೆನ್ಸಿಗಳ ಕೈಗೆ ಸೇರಿದ ಶಂಕೆಯಿದೆ. ಈತನ ಸಂಪರ್ಕ ಪಾಕಿಸ್ತಾನ ಅಥವಾ ಚೀನಾದ ಗುಪ್ತಚರ ಸಂಸ್ಥೆಗಳೊಂದಿಗೆ ಇರುವ ಸಾಧ್ಯತೆಗಳ ಬಗ್ಗೆ ತನಿಖೆ ಮುಂದುವರೆದಿದೆ. ರಫೇಲ್ ಪ್ರಕರಣ ಮತ್ತೆ ನೆನಪಿಗೆ. ಈ ಘಟನೆ ಜೊತೆ ಕೆಲ ವರ್ಷಗಳ ಹಿಂದೆ ನಡೆದ ರಫೇಲ್ ಯುದ್ಧವಿಮಾನ ಖರೀದಿ ವಿವಾದ ಮತ್ತೆ ಉತ್ಕೃಷ್ಟವಾಗಿದೆ. ಆಗಲೂ ಕೆಲವು ಗೋಪ್ಯ ದಾಖಲೆಗಳು ಮಾಧ್ಯಮಗಳಿಗೆ ಲೀಕ್ ಆಗಿದ್ದನ್ನು ನೆನಪಿಸುತ್ತಾ, ಈಗ ಮತ್ತೊಮ್ಮೆ ಭಾರತದ ರಕ್ಷಣಾ ವ್ಯವಸ್ಥೆಯಲ್ಲಿ ಇನ್ನೂ ಎಷ್ಟು ದ್ರೋಹಿಗಳು ಎಂಬುದರ ಕುರಿತಾದ ಪ್ರಶ್ನೆ ಎದ್ದು ಬರುತ್ತಿದೆ. ರಾಷ್ಟ್ರೀಯ ಭದ್ರತೆ ಕೆದಕುವ ಪ್ರಯತ್ನ. ಈ ಘಟನೆ ಸರ್ಕಾರ ಮತ್ತು ಭದ್ರತಾ ಸಂಸ್ಥೆಗಳಿಗೆ ತೀವ್ರ ಎಚ್ಚರಿಕೆಯನ್ನುಂಟು ಮಾಡಿದೆ. ರಾಜಕೀಯ ವಲಯದಲ್ಲಿಯೇ ರಹಸ್ಯ ದ್ರೋಹ ನಡೆಯುತ್ತಿರುವುದು ಸಾಕಷ್ಟು ಆತಂಕಕಾರಿ ಸಂಗತಿಯಾಗಿದೆ. ಸೇನೆ ಹಾಗೂ ಭದ್ರತಾ ಇಲಾಖೆಗಳ ಗೌಪ್ಯ ಮಾಹಿತಿ ಬಹಿರಂಗವಾಗುವುದು ದೇಶದ ಭದ್ರತೆಗೆ ಹೊಂಚು ಹಾಕಿದಂತಾಗಿದೆ. ತೀವ್ರ ತನಿಖೆ ಆರಂಭ, ಇನ್ನೂ ಬಂಧನಗಳ ಸಾಧ್ಯತೆ. ಎನ್ಐಎ, ಡಿಆರ್ಡಿಒ ಹಾಗೂ ಇಂಟೆಲಿಜೆನ್ಸ್ ಬ್ಯೂರೋ ಈಗಾಗಲೇ ಈ ಪ್ರಕರಣವನ್ನು ಗಂಭೀರವಾಗಿ ಕೈಗೆತ್ತಿಕೊಂಡಿದ್ದು, ಆರೋಪಿಯ ಡಿಜಿಟಲ್ ಸಾಧನಗಳು, ಬ್ಯಾಂಕ್ ಲೆಕ್ಕಗಳು, ಸಂಪರ್ಕಗಳು ಮತ್ತು ಓಡಾಡಿದ ಸ್ಥಳಗಳ ಬಗ್ಗೆ ಡೀಟೈಲ್ ತನಿಖೆ ನಡೆಸುತ್ತಿದ್ದಾರೆ. ಇನ್ನು ಕೆಲ ರಾಜಕೀಯ ಮುಖಂಡರ ಸಹಾಯಕರ ವಿರುದ್ಧವೂ ಶಂಕೆ ವ್ಯಕ್ತವಾಗಿದ್ದು, ಮುಂದಿನ ದಿನಗಳಲ್ಲಿ ಹೆಚ್ಚಿನ ಬಂಧನಗಳ ಸಾಧ್ಯತೆಯಿದೆ. ಭದ್ರತೆಗೆ ಮೀಸಲಾಗಿರುವ ಭಾರತಕ್ಕೆ ಒಳಗಿನಿಂದ ಹೊಡೆತ. ಈ ಪ್ರಕರಣವು ಇಂದಿನ ಭದ್ರತಾ ವ್ಯವಸ್ಥೆಯ ನಡುಕಲ್ಲಿನ ಬಿಲೆಗಳನ್ನು ಎತ್ತಿ ತೋರಿಸುತ್ತಿದೆ. ತಂತ್ರಜ್ಞಾನ, ಗೋಪ್ಯತೆ ಮತ್ತು ರಾಷ್ಟ್ರಭಕ್ತಿಯ ನಡುವಿನ ಸಮತೋಲನ ಎಲ್ಲಿ ಕುಸಿದರೆ ದೇಶದ ಭವಿಷ್ಯವೇ ಅಪಾಯಕ್ಕೆ ಒಳಗಾಗಬಹುದು ಎಂಬ ಸಂಕೇತ ನೀಡುತ್ತಿದೆ.